ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋ ಹಾಕ್ತಾ ಇರೋದು ಹಲಸಿನಕಾಯಿಂದ kabab ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಹಲಸಿನಕಾಯಿ ಕಬಾಬ್ನ ಯಾವ ರೀತಿ ಮಾಡೋದು, ತುಂಬ ಸುಲಭವಾಗಿ ಯಾವ ರೀತಿ ಮಾಡೋದು, ತುಂಬ ರುಚಿಯಾಗಿ ಅಂತ ಕೂಡ ತಿಳಿಸ್ಕೊಡ್ತೀನಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ, ಕೊನೆಯವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಬೋದು ಹಲಸಿನಕಾಯಿ ಕಬಾಬ್ನ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಇವಾಗ ನಾನು ಹಲಸಿನಕಾಯಿನ ನೋಡಿ ಈ ರೀತಿಯಾಗಿ, ಅಂದರೆ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಮಧ್ಯ ದಿಂಡೆಲ್ಲ ಕಟ್ ಮಾಡಿಕೊಂಡು ತಗೊಂಡಿದ್ದೀನಿ. ಅಂದರೆ ಕಟ್ ಮಾಡೋವಾಗಲೇ ನೀವು ಒಂದು ಡಬ್ರಿನಲ್ಲಿ ನೀರು ತೊಗೊಂಡು ಹಾಕೊಂಬಿಡಿ, ಅವಾಗ ಹಲಸಿನಕಾಯಿ ಕಪ್ಪಾಗಲ್ಲ. ನೋಡಿ, ಈ ಥರ ನಾನು ನೀರೇ ಫಸ್ಟೇ ನೀರಿಟ್ಕೊಂಡ್ಬಿಟ್ಟಿರ್ತೀನಿ, ಆಮೇಲೆ ಬೇಕಾದರೆ ತೊಳ್ಕೊಬೋದು ಮತ್ತೆ ಇನ್ನೊಂದು ಸಲ. ಡೈರೆಕ್ಟ್ ನೀರು ಇಟ್ಕೊಂಡಿದ್ರೇ ಚೆನ್ನಾಗಿರುತ್ತೆ. ಒಂದೊಂದು ಸಲ ಹಂಗೆ ಕಟ್ ಮಾಡಿ ಇಟ್ಕೊಂಡ್ರೆ ಗೊತ್ತಾಗುತ್ತಲ್ಲ ನಿಮಗೆ, ಕಪ್ಪಾಗಿಬಿಡುತ್ತೆ ಹಲಸಿನಕಾಯಿ. ನಾನೊಂದು ಬಾಣಲಿ ತೊಗೊಂಡು ನೀರಿಟ್ಕೊಂಡು ನೀರು ಕುದಿಯೋವಾಗ ಅದಕ್ಕೆ ಹಲಸಿನಕಾಯಿನ ಹಾಕ್ಕೊತೀನಿ. ಹಲಸಿನಕಾಯಿನ ಫುಲ್ ನಾನು ಒಂದು ಹಲಸಿನಕಾಯಿನ, ಚಿಕ್ಕದೊಂದು ಹಲಸಿನಕಾಯಿ ತೊಗೊಂಡಿದ್ದೀನಿ, ಮೀಡಿಯಮ್ ಆಗಿತ್ತು, ಅದನ್ನು ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಕಲಸೋವಾಗೂ ಕೂಡ ಕಬಾಬ್ಗೆ ಕಲಸೋವಾಗೂ ನೋಡ್ಕೊಂಡು ಹಾಕ್ಕೊಬೇಕು, ಇವಾಗೂ ಕೂಡ ಹಾಕ್ಕೊಂಡಿರ್ತೀವಲ್ಲ. ನೋಡಿ, ಇವಾಗ ಅಷ್ಟನ್ನು ಕೂಡ ತಿರುಗಿಸ್ಕೊಬೇಕು, ಉಪ್ಪು ಎಲ್ಲ ಕಡೆ ಹಲಸಿನಕಾಯಿಗೆ ಎಲ್ಲ ಕಡೆ ಅಂಟೋ ಹಾಗೆ. ನೋಡಿ, ಈ ಥರ ಅರ್ಧ ಹಾಫ್ ಬಾಯ್ಲ್ ಮಾಡ್ಕೊಳೋದ್ರಿಂದ ಈಸಿ ಆಗುತ್ತೆ ಕೂಡ ನಿಮಗೆ kabab ಮಾಡ್ಕೊಳ್ಳೋದು, ಕಷ್ಟ ಅಂತ ಅನ್ಸೋದೇ ಇಲ್ಲ. ಫಸ್ಟ್ ಟೈಮ್ ಯಾರಾದರೂ ಟ್ರೈ ಮಾಡ್ತಾಯಿದ್ರು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ಇವಾಗ ನಾನು ಕೂಡ ಹಲಸಿನಕಾಯಿ ಕಬಾಬ್ನ ಫಸ್ಟ್ ಟೈಮೇ ಮಾಡ್ತಾ ಇರೋದು. ಎಷ್ಟು ಬೇಗ ಕೂಡ ಚೆನ್ನಾಗೂ ಕೂಡ ಆಗುತ್ತೆ, ಬೇಗ ಕೂಡ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಫಸ್ಟ್ ಟೈಮ್ ಮಾಡೋರು ಕೂಡ ಹಲಸಿನಕಾಯಿ ಕಬಾಬು ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗೂ ಕೂಡ ಬರುತ್ತೆ. ನೀವು ಕೂಡ ನೋಡಿಕೊಂಡು ಚೆನ್ನಾಗಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಇಷ್ಟು 10 ನಿಮಿಷ ಬೇಯಿಸ್ಕೊಂಡಾದಮೇಲೆ ನಾನೊಂದು ತಟ್ಟೆಗೆ ಎತ್ಕೋತಾ ಇದ್ದೀನಿ. ಅಂದರೆ ಆರಕ್ಕಿಡಬೇಕು ಕಬಾಬ್ಗೆ ಕಲಸೋದಕ್ಕೂ ಮುಂಚೆ ನಾವು ಎಲ್ಲ ಇದನ್ನೆಲ್ಲ ಹಿಟ್ಟೆಲ್ಲ ಕಲಿಸ್ಕೊಳ್ತೀವಲ್ಲ, ಅದೆಲ್ಲ ಹಾಕ್ಕೊಂಡು ಅದಕ್ಕಿಂತ ಮುಂಚೆನೇ ನಾವು ತೆಗೆದುಬಿಟ್ಟು ತಟ್ಟೆಗೆ ಹಾಕಿ ಆರಕ್ಕೆ ಇಟ್ಬಿಡಬೇಕು. ಸ್ವಲ್ಪ ನೋಡಿ ತಣ್ಣಗಾಗಬೇಕು, ಇನ್ನು ಹಾಕಿಟ್ಟಿದ್ದೀನಿ, ಒಂದು ಕಾಲು ಗಂಟೆ ಬಿಟ್ಬಿಡಬೇಕು. ಅಷ್ಟರಲ್ಲಿ ನಾವು ನೋಡೋಣ ಬನ್ನಿ, ಕಬಾಬ್ಗೆ ಈಗ ಮಸಾಲೆ ಎಲ್ಲ ರೆಡಿ ಮಾಡ್ಕೋತೀನಿ. ನೋಡಿ, ಇದು ಕಾರ್ನ್ಫ್ಲೋರು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಅರ್ಧ ಬೌಲು ಅಂದರೆ ಒಂದು 4ರಿಂದ 5 ಸ್ಪೂನ್ ಬರುತ್ತೆ, ಅಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಖಾರದ ಪುಡಿ ತೊಗೊಂಡಿದ್ದೀನಿ, ಅಂದರೆ ಇದು ಬ್ಯಾಡಗಿ ಖಾರದ ಪುಡಿ ಬರುತ್ತಲ್ಲ, ಅದು ಹಾಕ್ಕೊಂಡಿದ್ದೀನಿ ನಾನು. ಅಚ್ಚ ಖಾರದ ಪುಡಿ ಏನು ಹಾಕ್ಕೊಂಡಿಲ್ಲ, ಅದೇ ಖಾರ ಇರುತ್ತೆ ಸಾಕು ಅಂತ ಹೇಳಿ. ಕಸೂರಿ ಮೆಥಿನೂ ಕೂಡ ಹಾಕ್ಕೊಂಡಿದ್ದೀನಿ, ಒಂದು 1.5 ಸ್ಪೂನಷ್ಟು. ಇದು ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಚಿಟಕಿ ಅರಶಿನ, ಯಾಕಂದರೆ ಫಸ್ಟೇ ಅಲ್ಲೇ ಹಲಸಿನಕಾಯಿ ಬೇಯೋವಾಗೆ ಹಾಕ್ಕೊಂಡಿದ್ದೀವಲ್ಲ, ಏನು ಅಷ್ಟೊಂದೇನು ಜಾಸ್ತಿ ಏನು ಬೇಕಾಗಲ್ಲ. ಉಪ್ಪು ನೋಡಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಬೇಡ. ಯಾಕಂದರೆ ಹಲಸಿನಕಾಯಿಗೂ ಹಾಕ್ಕೊಂಡಿದ್ದೀವಿ, ಇವಾಗಲೂ ಹಾಕ್ಕೊಳ್ಳೋದು ಜಾಸ್ತಿ ಬೇಡ, ಉಪ್ಪಾಗೋಗುತ್ತೆ. ನಾನು ಇಷ್ಟು ಹಾಕ್ಕೊಂಡಿದ್ದೀನಲ್ಲ ಅಷ್ಟು ಕರೆಕ್ಟಾಗಿದೆ. ಇದು kabab ಪೌಡರು, ಇಷ್ಟೆಲ್ಲ 2 ಪ್ಯಾಕೆಟ್ ತೊಗೊಂಡಿದ್ದೀನಿ, kabab ಪೌಡರ್ ಹಾಕ್ಕೊಂಡಿದ್ದೀನಿ. ಇಷ್ಟು kabab ಪೌಡರ್ನು ಹಾಕ್ಕೊಂಡು ನಾವಿಷ್ಟು ಐಟಮ್ ಇಷ್ಟೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ kabab ಅಂತೂ. ನಾವು ಹಿಟ್ಟನ್ನು ಕಲಸೋಕ್ಕೆ ಏನು ಮಾಡ್ತೀವಿ ಅಂತಂದರೆ, ಹಲಸಿನಕಾಯಿಂದು ಬೆಂದಿತ್ತಲ್ಲ, ಆ ನೀರಿತ್ತಲ್ಲ, ಆ ನೀರನ್ನ ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ, ಚೆಲ್ಲಿರಲ್ಲ. ಅದೇ ನೀರನ್ನೇ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಉಪ್ಪು ಕಡಿಮೆ ಹಾಕ್ಕೊಂಡಿದ್ದು, ಅದೇ ನೀರನ್ನು ಕೂಡ ಹಾಕ್ಕೊಳ್ಳೋದಕ್ಕೆ, ಜೊತೆಗೆ ಹಲಸಿನಕಾಯಿನೂ ಹಾಕ್ಕೊಳ್ಳೋದಕ್ಕೆ. ಕೆಲವೊಬ್ಬೊಬ್ಬರು ಉಪ್ಪು ಹಾಕ್ಕೊಂಡ್ಲೇಬೇಡಿ, ನಿಮ್ಗೆ ಉಪ್ಪು ಜಾಸ್ತಿ ಅನಿಸುತ್ತೆ ಅಂದರೆ. ನಾನು ಹಾಕ್ಕೊಂಡಿದ್ದೀನಿ, ಉಪ್ಪು ಇಷ್ಟ ಹಾಕ್ಕೊಂಡ್ನಲ್ಲ ಅದು ಕರೆಕ್ಟಾಗಿತ್ತು. ಉಪ್ಪು ಜಾಸ್ತಿನೂ ಇರಲಿಲ್ಲ, ಕಡಿಮೆನೂ ಇರಲಿಲ್ಲ, ಮೀಡಿಯಮ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಬೇಕಿದ್ರೆ ಇಷ್ಟೇ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ಹದವಾಗಿ ಕಲಿಸ್ಕೊಳ್ಬೇಕು ಹಿಟ್ಟನ್ನು. ನೋಡ್ತಾ ಇದ್ದೀರಲ್ಲ, ಗೊತ್ತಾಗ್ತಾ ಇದೆಯಲ್ಲ ನಿಮಗೆ, ಹದ ನೋಡ್ಕೊಳ್ಳಿ. ಹಲಸಿನಕಾಯಿಗೆಲ್ಲ ಕರೆಕ್ಟಾಗಿ ಅಂಟಬೇಕು ಅಂತಂದರೆ ಈ ಥರ ಇಷ್ಟು ಹದ ಹಾಕ್ಕೋಬೇಕು. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿಲ್ಲ, ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ನೀವು ಇವಾಗೆ ಹಿಟ್ಟು ಕಲಸೋವಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡಿ. ನಾನು ಆವಾಗಲೇ ಮರ್ತೋಗ್ಬಿಟ್ಟಿದ್ದೆ ಅಂತ ಹೇಳಿ ಆಮೇಲೆ ಹಾಕ್ಕೊಳ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು. ನೀವು ಕೂಡ ಇವಾಗ ಕಲಿಸ್ತೀರಲ್ಲ, ಅವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಆಮೇಲೂ ಕೂಡ ಹಾಕ್ಕೊಂಡು ಕಲಿಸ್ಕೊಳ್ಬೋದು, ಏನೂ ಆಗಲ್ಲ, ಮಿಕ್ಸ್ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ನೋಡಿ, ಹಲಸಿನಕಾಯಿನೆಲ್ಲ ಎತ್ತಿಟ್ಟಿದ್ನೆಲ್ಲ, ತಣ್ಣಗಾಗಿತ್ತು ಅಷ್ಟರಲ್ಲೇ, ಆ ಹಲಸಿನಕಾಯಿನೆಲ್ಲ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಹಲಸಿನಕಾಯಿನಲ್ಲಿ ಎಲ್ಲ ಸಾಂಬಾರು, ಬಸ್ಸಾಂಬಾರು, ಬಸ್ಸಾರು ಜೊತೆಗೆ ಹುಳಿ ಸಾಂಬಾರು ಎಲ್ಲ ಕೂಡ ಮಾಡ್ಕೊಳ್ತಾರೆ. ಆದರೆ ಈ ಥರ ನೀವು kabab ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾನು ಮಾಡಿದ್ದೀನಲ್ಲ ಅದೇ ಥರ ಮಾಡ್ಕೊಳ್ಳಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಅಂತಂದರೆ ನಿಮಗೆ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಮನೆಯಲ್ಲೂ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಎಲ್ಲ ಕಡೆನೂ ಕೂಡ ಅಂಟು ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಖಾರ ಬೇಕಿದ್ರೆ ನೀವು ಇನ್ನೂ ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂತಂದರೆ ಹಾಕ್ಕೊಳ್ಳಿ. ನಾನು ಖಾರ ಮೀಡಿಯಮ್ಮಾಗಿ ಹಾಕಿದ್ದೀನಿ, ನಮಗೆ ಸಾಕು. ಈಗ ಇದು ಅರ್ಧ ಬೇಯಿಸ್ಕೊಳ್ಬೇಕಷ್ಟೇ, ಗೊತ್ತರ 50% ಬೆಂದಿರಬೇಕು. 10 ನಿಮಿಷ, 10ರಿಂದ ಕಾಲು ಗಂಟೆ ಸಾಕು ಹಲಸಿನಕಾಯಿ ಬೇಯೋದಕ್ಕೆ. ಕುಕ್ಕರಲ್ಲೆಲ್ಲ ಕುಗ್ಸ್ಕೊಳ್ಳೋದು ಬೇಡ, ಫಸ್ಟು ಸ್ಟಾರ್ಟಿಂಗ್ ಬೇಯಿಸ್ಕೊಂಡ್ವಲ್ಲ ಅವಾಗ. ನೋಡಿ, ಅಂದರೆ ಕಲಸಿದಾದ್ಮೇಲೆ ಒಂದು ಅರ್ಧ ಗಂಟೆ ನಾವು ನೆನೆಯೋಕ್ಕೆ ಬಿಟ್ಬಿಡಬೇಕು. ನೆನೆಯೋದಕ್ಕೆ ಬಿಟ್ಟು ಆದಮೇಲೆ ನಾವು kabab ನ ತೇಲ್ಸ್ಕೊಳ್ಬೇಕು. ಗೊತ್ತಾಯ್ತಲ್ಲ, ಈ ಕಲಸಿದ ತಕ್ಷಣ ನಾವು ತೇಲ್ಸ್ಕೊಳ್ಬಾರ್ದು. ಉಪ್ಪು ಖಾರ ಮಸಾಲೆ ಎಲ್ಲ ನಮ್ಮ ಹಲಸಿನಕಾಯಿಗೆಲ್ಲ ಅಂಟಬೇಕಲ್ಲ, ಹಂಗಾಗಿ ನೀವು ಫಸ್ಟೇ ತೇಲ್ಸ್ಕೊಳ್ಬಾರ್ದು.
ಎಲ್ಲ ಒಂದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಅಂಟಾಗಿ ಮಿಕ್ಸ್ ಮಾಡಿಬಿಟ್ಟು ನೆನೆಯೋದಕ್ಕೆ ಅಂತ ಹೇಳಿ ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ತುಂಬ ಚೆನ್ನಾಗಿ ನೆನ್ಕೊಳ್ಳುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿ ಬರುತ್ತೆ. ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ. ನಾನ್ veg ಅಂತೂ ತಿನ್ನೋದನ್ನೇ ಇದಾಗೋಗುತ್ತೆ, ಮರ್ತ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಈ ಥರ ಈ ಹಲಸಿನಕಾಯಿ ಕಬಾಬ್ ತಿಂತಾಯಿದ್ರೆ ಚಿಕನ್ ಕಬಾಬ್ಗಿಂತನೂ ಟೇಸ್ಟ್ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪನೂ ನೋಡಿ ಮಸಾಲೆ ಎಲ್ಲ ಬಿಟ್ಟೇ ಇಲ್ಲ ಎಣ್ಣೆನಲ್ಲಿ. ನೋಡಿ ಕರೆಕ್ಟಾಗಿ ಹದವಾಗಿ ಈಗ ತಳಕ್ಕೆ ಕಚ್ಕೊಳ್ಳೋದು ಅದೆಲ್ಲ ಏನೂ ಇಲ್ಲ. ನೋಡಿ ಮೊಟ್ಟೆನೂ ಕೂಡ ಹಾಕಂಗಿಲ್ಲ. ಮೊಟ್ಟೆ ಬದಲು ನಾವು ಅದಕ್ಕೆ ಹಾಕಿರೋದು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿರೋದು. ಮೊಟ್ಟೆ ಏನು ಹಾಕ್ಕೊಂಡೇ ಇಲ್ವಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮೊಟ್ಟೆ ಇಲ್ದಿರನೂ ಕೂಡ ಮಾಡ್ಕೊಳ್ಬೋದು ಆರಾಮಾಗಿ. ಈ ಥರ ಕಬಾಬ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವಂತೂ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ರು ಕೂಡ ನಿಮಗೇನು ಭಯನೇ ಇಲ್ಲ. ಈ ಥರ ನೋಡ್ಕೊಂಡು ಈ ವಿಡಿಯೋ ನೋಡ್ಕೊಂಡು ಮಾಡ್ಕೊತಾ ಇದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಫೇಲ್ ಆಗೋದೇ ಇಲ್ಲ. ನಿಮಗೆ ಈ ಮಸಾಲೆ ಎಲ್ಲ ಹರಡ್ಕೊಳ್ಳೋದು, ಎಣ್ಣೆಗೆ ಹಾಕ್ತಿದ್ದಂಗೆಲ್ಲ ಬಿಟ್ಟೋಗ್ಬಿಡುತ್ತೆ, ಆ ಥರ ಎಲ್ಲ ಆಗೋ ಚಾನ್ಸೇ ಇರಲ್ಲ. ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಈ ಹಲಸಿನಕಾಯಿ ಕಬಾಬ್ ಅಂತೂ ಈಸಿ ಮೆಥಡ್ ಕೂಡ ಇದು. ನೋಡಿ ಈಗ ಮನೆಯಲ್ಲಿರೋದೆ kabab ಪೌಡ್ರ್ ಅಂತ ತರಬೇಕು, ಒಂದು ಸ್ವಲ್ಪ ಗರಂ ಮಸಾಲ ಒಂದು ಅಷ್ಟೇ. ಮಿಕ್ಕಿದೆಲ್ಲ ಇನ್ನೇನು ಮಾಮೂಲಿ ಮನೆಯಲ್ಲೇ ಇರುತ್ತೆ. ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ಇದೆಲ್ಲ ಹಾಕ್ಕೊಂಡು ಆರಾಮಾಗಿ ಕಾರ್ನ್ಫ್ಲೋರ್ ಇದ್ದೇ ಇರುತ್ತೆ, ಹಾಕ್ಕೊಂಡು ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ನೀವೇ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಹಲಸಿನಕಾಯಿ ಕಬಾಬ್ ಎಷ್ಟು ಚೆನ್ನಾಗಿ ರೆಡಿ ಆಗೈತೆ ಅಂತಂದರೆ ಬೇಗ ಕೂಡ ಆಗುತ್ತೆ. ಈಗ ನಾವು ಫಸ್ಟೇ ಬೇಯಿಸ್ಕೊಂಡಿರ್ತೀವಲ್ಲ, ಹಂಗಾಗಿ ನಾವು ಎಣ್ಣೆನಲ್ಲೂ ಕೂಡ ಜಾಸ್ತಿ ಹೊತ್ತೇನು ಬೇಯಿಸೋ ಅವಶ್ಯಕತೆನೇ ಇಲ್ಲ. ನೀಟಾಗಿ ಒಂದು 10 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಅಷ್ಟು ಸಾಕಾಗುತ್ತೆ. ಅಷ್ಟರಲ್ಲಾಲೆ ಹಲಸಿನಕಾಯಿ ಕಬಾಬ್ ಬೆಂದಿರುತ್ತೆ. ಯಾಕಂದರೆ ನಾವು ಅರ್ಧ ಅಲೆ ಫಸ್ಟೇ ಬೇಯಿಸ್ಕೊಂಡಿರ್ತೀವಲ್ಲ, ಹಂಗಾಗಿ. ನೋಡಿ ಹೀಗೆ ಸಾರೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಕಬಾಬ್ ಮಾಡ್ಕೊಂಬಿಟ್ರೆ ನೆಂಚ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ. ಹಾಗೆ ನೋಡಿ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.